ಸ್ನೇಹಯೋಗನ ನಾವು
ಹೊತ್ತಪ್ಪಗ ತಿಂಡಿಗೆ ಬನ್ಸ್.
ಆ ಮನಸ್ಸು ನಮ್ಮನ್ನ ಎತ್ತರಕ್ಕೆ ಏರಿಸುವಂಥದ್ದು, ಆ ಮೂಲಕ ನಮ್ಮ ಸಮಾಜವನ್ನ
ಹಾಗೆ ಇದು ಕಷಾಯ ಅಲ್ಲ, ಅದು ಮಾಲ್ಟ್. ಮಾಲ್ಟ್.
ಇದೀಗ.
ಸಾಧಕರಿಗೆ ಅಭಿನಂದನೆ ಕಾರ್ಯಕ್ರಮ ನಾವೆಲ್ಲ ಅದಕ್ಕಾಗಿ ನಾವೆಲ್ಲ ಇಲ್ಲಿ ಸೇರಿದ್ವಿ. ನಮ್ಮವರದೇ ಆದ ಈ ಶ್ರೀ ಭಾರತಿ ಕಾಲೇಜಿನ ಚಂದದ ಹೊರಾಂಗಣದಲ್ಲಿ ಮಂಗಳೂರಿನ ಎಲ್ಲ havyaka ಬಂಧುಗಳು ಸೇರಿ ತುಂಬ ಸಂತೋಷ ಆಗ್ತಾ ಇತ್ತು.
ಅವನ ಫಿಲಾಸಫಿಯೇ ಒಂದು ಅತ್ಯಂತ ದೊಡ್ಡದು. ಆ? ಎಂತ ಅವ ಆ- ಆ- ಆ ಫಿಲಾಸಫಿಯ ಇಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಲಿ ಎಲ್ಲ ಹೇಳ್ತಾ ಇದ್ದವು. ತಿರುಗ ಒಂದು ಸರ್ಕಲ್ ಆಯಿತು. ನಮ್ಮ ಮುಂದೆ ನಮ್ಮ ಜೀವನ ಇಂಥ ಶಂಕರ್ನಂತಹ ಒಂದು ವ್ಯಕ್ತಿಯಿಂದಾಗಿ ತಿರುಗ ಮುಂದೆ ಹೋಗಲಿ, ನಮ್ಮಲ್ಲಿ ನಮ್ಮಲ್ಲೇ ಒಬ್ಬ ಶಂಕರ ಹುಟ್ಟಿ ಬರಲಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ್ರನ ಹೊಸ ಇದರಲ್ಲಿ ಮುಂದುವರಿಸಿ ನಮ್ಮ ಸಮಾಜ ಒಳ್ಳೇದು ಮಾಡುವಂತಹ ಒಂದು.
ಈಗ havyaka ದಿನಚರಿಯ ಬಿಡುಗಡೆ ವೇದಿಕೆಯಲ್ಲಿ ಬಂತ ಗಣ್ಯರಿಂದ ಶಿವಶಂಕರಣ್ಣ ಅದರ ಬಿಡುಗಡೆ ಮಾಡಿಕೊಳ್ಳಿ ಕೇಳಿಕೊಳ್ಳುತ್ತೆ. ಸಾಧಕರಿಗೆ ಅಭಿನಂದನೆ. ಮೊದಲನೇದಾಗಿ ದಿವಾಣ ಕೇಶವಣ್ಣ ಮತ್ತೆ ಅವರ ಧರ್ಮಪತ್ನಿಯಾದ ಭಾರತಿ ಕೆ ಭಟ್, ಭಾರತಿ ಅಕ್ಕ ಕೂಡ ವೇದಿಕೆ ಮೇಲೆ ಬರೆಕೊಳ್ಳಿ ಕೇಳಿಕೊಳ್ಳುತ್ತೆ. ಅವರ ಸಾಧನೆಯ ಪರಿಚಯವು ಕೂಡ ಇಲ್ಲದ್ದವು ಇಲ್ಲೇಳೆ ಅನುಗ್ರಹಿಸುತ್ತೆ. ವಿಜಯ ಬ್ಯಾಂಕಲ್ಲಿ ಸುಮಾರು ಮೂವತ್ತೈದು ವರ್ಷ ಬೇರೆ ಬೇರೆ ಹುದ್ದೆಗಳಲ್ಲಿ ಸೇವೆ ಮಾಡಿ ನಿವೃತ್ತಿಯಾಗಿ ಅನಂತರ ಸುಮಾರು ಸಮಾಜ ಸೇವೆಯ ಕೆಲಸ ಮಾಡಿದ್ದವು. ಯೋಗ ಶಿಕ್ಷಕರಾಗಿ ದಕ್ಷಿಣ kannada, ಉತ್ತರ kannada ಜಿಲ್ಲೆಗಳಲ್ಲಿ ಸುಮಾರು ಏಳು ದಿವಸ ಯೋಗ, ಪ್ರಾಣಾಯಾಮ, ಧ್ಯಾನ ಇದರ ತರಬೇತಿ ಶಿಬಿರಗಳ ಅವು ನಡೆಸಿದ್ದವು. ಮತ್ತು ಮುಖ್ಯವಾಗಿ ಪ್ರವಚನಕಾರರು, ಅವರ ಪ್ರವಚನ ಗರುಡ ಪುರಾಣದ ಬಗ್ಗೆ ಪ್ರವಚನ ನಾನು ಕೂಡ ಎರಡು ಸರ್ತಿ ಕೇಳಿದ್ದೆ. ಒಂದು ಸರ್ತಿ ಮರು ಮರುವಳ ನಾರಾಯಣಣ್ಣನಲ್ಲಿ, ಮತ್ತೊಂದು ಸರ್ತಿ ಮಂಗಳಾದೇವಿ ದೇವಸ್ಥಾನದಲ್ಲಿ. ಅದರ ಅನೇಕ ಕಡೆ ಅವು ಮಾಡಿಕೊಂಡು ಬಂದವು. ಡಿವೈನ್ ಪಾರ್ಕು ಸಾಲಿಗ್ರಾಮ ಸಂಸ್ಥೆಯಲ್ಲಿ ಸುಮಾರು ಎಂಟು ವರ್ಷಗಳ ಕಾಲ ದೀಪ ಕಾರ್ಯಕ್ರಮಗಳ ಅಡಿಯಲ್ಲಿ ಆದಿ ಆಧ್ಯಾತ್ಮಿಕ ಪ್ರವಚನಗಳ ಅವು ಮಾಡಿದ್ದವು. ಬೇರೆ ಬೇರೆ ವಿಷಯಗಳ ಬಗ್ಗೆ ಭಾಗವತ ಸಪ್ತಾಹ, ರಾಮಾಯಣ ನವಾಹ, ಶ್ರೀಮದ್ ದೇವಿ ಭಾಗವತ, ಭಜಗೋವಿಂದಂ, ವಿಷ್ಣು ಸಹಸ್ರನಾಮ, ಕಠೋಪನಿಷತ್, ಸೌಂದರ್ಯ ಲಹರಿ, ಹೀಗೆ ಬೇರೆ ಬೇರೆ ಆಧ್ಯಾತ್ಮಿಕ ವಿಷಯಗಳ ಬಗ್ಗೆ ಅವು ಪ್ರವಚನ ಮಾಡಿದ್ದವು. ಮಂಗಳೂರು ಆಕಾಶವಾಣಿಲಿ ಅನೇಕ ಸರ್ತಿ ಇವರ ಚಿಂತನೆಗಳ ನಾವು ಕೇಳಿಪಲು ಸಾಕು. ಮೆಸ್ಕಾಂ ಸಂಸ್ಥೆಯಲ್ಲಿ ಕೂಡ ಅವು ವ್ಯಕ್ತಿತ್ವ ವಿಕಸನದ ತರಬೇತಿ ಕಾರ್ಯಕ್ರಮಗಳ ಸುಮಾರು ಒಂಬತ್ತು ವರ್ಷ ಮಾಡಿದ್ದವು. ಅನೇಕ ಯೋಗ ಸ್ಪರ್ಧೆಗಳಲ್ಲಿ ಅನೇಕ ಬಹುಮಾನಗಳು ಕೂಡ ಅವಕ್ಕೆ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೈಂದು. ಅಂತಃಕಿರಣ ಹೇಳಿ ಒಂದು ಆಧ್ಯಾತ್ಮಿಕ ಚಿಂತನೆಗಳ ಪುಸ್ತಕವನ್ನು ಅವು ಬರೆದವು. ಅತ್ಯಂತ ವಿಶೇಷವಾಗಿ ಇತ್ತೀಚೆಗೆ ನಮ್ಮ ರಾಮಚಂದ್ರಾಪುರ ಮಠದ ಗುರುಗಳು ಶ್ರೀಮದ್ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಅವರ ಸಮಾಜ ಸೇವಾ ತಿಲಕ ಹೇಳಿ ಪ್ರಶಸ್ತಿ ಕೊಟ್ಟು ಗೌರವಿಸಿದ್ದವು. ಕೇಶವಣ್ಣನ ನೋಡಿದವಕ್ಕೆ ಮುಖ್ಯವಾಗಿ ಕಾಂಬದೆಂತದ್ದು ಹೇಳಿದರೆ ಅವರ ಮಗುವಿನ ಹಂಗಿಪ್ಪಂಥ ಮನಸ್ಸು, ಆ ಒಂದು ಉತ್ಸಾಹ. ಅವರ ಪರಿಚಯ ಮಾಡುವಾಗಲೇ ಅವರು ಹಿಂದಿಂದ ಹೇಳಿದವು, ಹಿರಿಯರು ಹೋಳಿ ಪರಿಚಯ ಮಾಡಿಸಲಾಗಾಳಿ, ಎಂಬತ್ತು ವರ್ಷದ ತರುಣಾಳಿ ಪರಿಚಯ ಮಾಡಿಸಿಕೊಳ್ಳಿ. ಇಲ್ಲಿ ವಲಯೋತ್ಸವ ಆದಿಪ್ಪಗ ಸ್ಕಿಪ್ಪಿಂಗಿಲಿ ಭಾಗವಹಿಸಿದ್ದವು, ಹಗ್ಗ ಜಗ್ಗಾಟಲ್ಲಿತ್ತಿದ್ದವು. ಏಕಪಾತ್ರಾಭಿನಯಲ್ಲಿ ಒಂದು ಸತಿ ಅವು ದಡಕ್ಕನೆ ಬೀಳುವ ಒಂದು ಸನ್ನಿವೇಶ ಇತ್ತು. ಅಂಬಗ ಬಿದ್ದು ಅಕ್ಕಂಗೆ ಹೆದರಿಕೆ ಆಯಿತು, ಎಂಥ ತಪ್ಪಾಳಿ, ಅಷ್ಟು ಚಂದಕ್ಕೆ ಬಿದ್ದಿದ್ದವು. ದುರ್ಗಾ ಪೂಜೆಯ ದಿನ ದುರ್ಗಾ ನಮ ಎಲ್ಲ ದುರ್ಗಾ ನಮಸ್ಕಾರವನ್ನುವುದೇ ಸಂಪೂರ್ಣವಾಗಿ ಸುತ್ತು ಬಂದು ಸಂಪೂರ್ಣ ದೀರ್ಘದಂಡ ನಮಸ್ಕಾರ ಪ್ರತಿಯೊಂದನ್ನು ಸರಿಯಾಗಿ ಮಾಡಿದ್ದು. ಎನಗೊಂತಿದ್ದಂಗೆ ಬಹುಶಃ ಅವು ಒಬ್ಬರೇಳಿ ಕಾಣುತ್ತೆ ಹಾಗೆ ಮಾಡಿದವು, ಅಷ್ಟು ಸರಿಯಾಗಿ ಮಾಡಿದವು. ಚಾತುರ್ಮಾಸ್ಯ ಸಮಯದಲ್ಲಿ ಹೆಂಗ ಇಲ್ಲಿಂದ ಗೋಕರ್ಣಕ್ಕೆ ಹೋಗಿ ಬಪ್ಪಗ ಅವು ಬಸ್ಸಲ್ಲಿ ಎದ್ದು ನಿಂತುಕೊಂಡು ಎಲ್ಲ ಮಕ್ಕಳ ಹಾಗೆ ಮಾತನಾಡಿಕೊಂಡು ತಮಾಷೆ ಮಾಡಿಕೊಂಡು ಇತ್ತಿದ್ದವು. ಅಂಥ ಸಾಧಕರು. ಬಹುಶಃ ಈಗ ಡಾಕ್ಟರ್ ಹೇಳಿದಂಥ ಮಾತಿಗೆ ಸಿದ್ದೇಶ್ವರ ಹೇಳಿದ ಇನ್ನೊಂದು ಮಾತು ನೆನಪಾಗುತ್ತೆ ನನಗೆ, ನುಡಿದಂತೆ ನಡೆಯುವುದಕ್ಕಿಂತ ನಡೆಯೇ ನುಡಿಬೇಕು ಹೋಳಿ. ದಿವಾಣ ಕೇಶವಣ್ಣನ ಜೀವನವೇ ಅವರ ನಡೆಯೇ ಅವರ ಸಾಧನೆಯ ಬಗ್ಗೆ ಹೇಳ್ತೋಳಿ ಹೇಳ್ತಾ ಅವಕ್ಕೆ ಈಗ ವೇದಿಕೆಯಲ್ಲಿಪ್ಪಂಥ ಗಣ್ಯರು ಅಭಿನಂದನಾ ಪತ್ರ ನೀಡಿಕೊಳ್ಳಿ ಕೇಳಿಕೊಳ್ತಾರೆ. ನಮ್ಮ ಗಡಿನಾಡ ಕಾಸರಗೋಡಿನವು ಸುಮಾರು ಐವತ್ತು ವರ್ಷಗಳಿಂದಲೂ ಹೆಚ್ಚು ಸಾಂಸ್ಕೃತಿಕ ಮತ್ತು ಸಾಹಿತ್ಯ ಕ್ಷೇತ್ರದಲ್ಲಿ ನಿರಂತರವಾಗಿ ದುಡಿತಾ ಇದ್ದವು. ಸಾಹಿತ್ಯದ ನಾನಾ ಪ್ರಕಾರಗಳಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ kannada, ತುಳು, ಇಂಗ್ಲಿಷ್, havyaka ಭಾಷೆಯಲ್ಲಿ ಇದುವರೆಗೆ ಸುಮಾರು ಐವತ್ತೈದು ಪುಸ್ತಕ ಬರೆದವು.
ಸಾಹಿತ್ಯ ರಚನೆ, ಸಂಘಟನೆ ಮತ್ತು ಕಿರಿಯರಿಗೆ ಪ್ರೋತ್ಸಾಹ ಮಾಡುವಂತಹ, ನಾಡು ನುಡಿಯ ಕಟ್ಟುವಂತಹ ಎಲ್ಲ ಕ್ಷೇತ್ರಗಳಲ್ಲಿ ಒಬ್ಬ ಒಳ್ಳೆಯ ಸಾಧಕನಾಗಿ ನಮ್ಮ ನಡುವೆ ವಸಂತಣ್ಣ ಇದ್ದವು. ಬೇರೆ ಬೇರೆ ಪ್ರಕಾರಗಳಲ್ಲಿ, ಅದು ಕಾವ್ಯ ಆದಿಕ್ಕು, ಕತೆ ಆದಿಕ್ಕು, ಕಾದಂಬರಿ, ವಿಮರ್ಶೆ, ಸಂಶೋಧನೆ, ಸಂಪಾದನೆ, ಪ್ರಬಂಧ, ವ್ಯಕ್ತಿಚಿತ್ರ, ಪ್ರವಾಸ ಕಥನ, ಯಾವುದೇ ಪ್ರಾಕಾರ ಇದ್ದರೂ ಕೂಡ ಅದರಲ್ಲಿ ವಸಂತಣ್ಣ ಕೈಯಾಡಿಸಿದ್ದವು. ಅವರ ಎಷ್ಟೋ ಪುಸ್ತಕಂಗ, ಲೇಖನಂಗ ತುಳು, ಕೊಂಕಣಿ, ಮಲಯಾಳಂ, ತಮಿಳು, ತೆಲುಗು ಹೀಗೆ ಬೇರೆ ಬೇರೆ ಭಾಷೆಗಳಿಗೆ ಅನುವಾದ ಕೂಡ ಗೊಂಡಿತು. ಪತ್ರಿಕೋದ್ಯಮ ನಮಗೆಲ್ಲವೂ ನಿವೃತ್ತ ಆಕಾಶವಾಣಿ ನಿರ್ದೇಶಕರು ಹೇಳಿಯುವಂತಿದ್ದು. ಪತ್ರಿಕೋದ್ಯಮ, ರೇಡಿಯೋ, ಟಿ ವಿ, ರಂಗಭೂಮಿ, ಸಿನಿಮಾ ಕ್ಷೇತ್ರದಲ್ಲಿಯೂ ಕೂಡ ಅವು ಕೆಲಸ ಮಾಡಿ ಬಹಳಷ್ಟು ಅನುಭವ ಇದ್ದು ಲೋಕಜ್ಞಾನವು ಇಪ್ಪಂಥ ಒಳ್ಳೆ ಪ್ರತಿಭಾವಂತ ಬಹುಮುಖಿ ವ್ಯಕ್ತಿತ್ವದ ಒಬ್ಬ ಸಾಹಿತಿ, ಒಳ್ಳೆ ಮಾತುಗಾರನೂ ಅಪ್ಪು. ತನ್ನ ಧರ್ಮಪತ್ನಿ ಹಾಗೂ ಮಕ್ಕಳನ್ನು ಕೂಡ ಸಾಹಿತ್ಯ ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಅವು ಕೂಡ ಒಳ್ಳೆಯ ಸಾಧನೆಯ ಮಾಡ್ತಾ ಇದ್ದವು. ಅವಕ್ಕೆ kannada ರಾಜ್ಯೋತ್ಸವ ಪ್ರಶಸ್ತಿಯು ಸೇರಿದಂಗೆ ಸುಮಾರು ಇಪ್ಪತ್ತಕ್ಕಿಂತಲೂ ಹೆಚ್ಚು ಪ್ರಶಸ್ತಿಗಳು ಅವಕ್ಕೆ ಬೈಂದು. ಇತ್ತೀಚೆಗೆ ಅವಕ್ಕೆ ಈ ವರ್ಷದ ರಾಷ್ಟ್ರಕವಿ ಗೋವಿಂದ ಪೈ ರಾಷ್ಟ್ರೀಯ ಪ್ರಶಸ್ತಿ ಕೂಡ ಅವಕ್ಕೆ ಬೈಂದು. ಅವಕ್ಕೆ ನಮ್ಮೆಲ್ಲರ ಅಭಿನಂದನೆಗಳು. havyaka ಮಹಾಸಭಾ ಮಂಗಳೂರು ಇದು ಅತ್ಯಂತ ಗೌರವಪೂರ್ವಕವಾಗಿ ಅವರ ಈಗ ಅಭಿನಂದಿಸ್ತಾ ಇತ್ತು. ಪಾರ್ವತಿ ಅಕ್ಕನ ಮಗಳು Doctor Swathi, Rajiv Gandhi University of Health Sciences. Doctor Swathi ನಮ್ಮ ಇಂದ್ರನ ಮುಖ್ಯ ಅತಿಥಿ ಅಂಗ್ರಿ ಶಿವಶಂಕರನ ವಿದ್ಯಾ ಸ್ಟೂಡೆಂಟ್ ಹೇಳಿ ಕೇಳಿದೆ ನಾನು. ಎಂ ಬಿ ಬಿ ಎಸ್ಲಿ ಸ್ಟೇಟ್ ಲೆವೆಲ್ಲಿ ಮೂರನೇ ರ್ಯಾಂಕು ಮತ್ತು ಒಟ್ಟು ಹತ್ತು ಚಿನ್ನದ ಪದಕ ಗಳಿಸಿದ್ದವು. ಮತ್ತು ಅತ್ಯಂತ ಮುಖ್ಯವಾಗಿಪ್ಪಂಥದ್ದು best outgoing student and best outgoing sports women of A J Medical College ಅಲ್ಲೇ ಓದಿದ್ದವು. ಅವಕ್ಕೆ havyaka ಮಹಾಸಭೆ ಮಂಗಳೂರು ಅತ್ಯಂತ ಪ್ರೀತಿಲಿ ಗೌರವಪೂರ್ವಕವಾಗಿ ಈ ಅಭಿನಂದನೆಯ ಸಲ್ಲಿಸುತ್ತಾ ಇತ್ತು. ಅಭಿನಂದನೆಗಳು ಡಾಕ್ಟರ್ ಸ್ವಾತಿಗೂ ಅವರ ಅಮ್ಮಂಗುದೆ.
ಹರೇ ರಾಮ. ಶ್ರೀ ಗುರುಭ್ಯೋ ನಮಃ. ವೇದಿಕೆಯ ಮೇಲೆ ಇಪ್ಪಂತಹ ನಮ್ಮ ಅಭಿನಂದನೆ ಸ್ವೀಕರಿಸಿದ ಹಿರಿಯರು ಅವರ ಆಶೀರ್ವಾದ ಬೇಡುತ್ತಾ, ಮುಖ್ಯ ಅತಿಥಿಗಳ ಮತ್ತು ನಮ್ಮ ಸಮಿತಿಯ ಸದಸ್ಯರೆಲ್ಲರಿಗೂ ವೇದಿಕೆಯ ಮುಂದೆ ಇಪ್ಪಂತಹ ಎಲ್ಲ ಬಂಧುಗಳು ನಮಸ್ಕಾರ. ವಾರ್ಷಿಕೋತ್ಸವ ನಮ್ಮ ಸಭಾದೊಂದು ದೊಡ್ಡ ಕಾರ್ಯಕ್ರಮ, ಎರಡು ಕಾರ್ಯಕ್ರಮ ದೊಡ್ಡದು ನಮ್ಮ ಸಭಾದಿಂದ ಅಪ್ಪಂಥದ್ದು ಪ್ರತಿ ವರ್ಷವೂ. ಒಂದು ಸತ್ಯನಾರಾಯಣ ಪೂಜೆ, ಮತ್ತೊಂದು ವಾರ್ಷಿಕೋತ್ಸವ. ಕಳೆದ ವರ್ಷ ನಾವು ಇದೇ ವಾರ್ಷಿಕೋತ್ಸವ ಮೇಲೆ ಶಂಕರಶ್ರೀಯ ಒಳವೇ ಮಾಡಿತ್ತು, ಸಮಾಧಾನ ಆಯ್ದಿಲ್ಲ. ಈ ವರ್ಷ ನಾವು ಹೇಗಾದರೂ ಮಾಡಿ ಕೆಳವೆ ಮಾಡೆಕ್ಕು ಹೇಳಿ ನಿರ್ಧಾರ ಮಾಡಿ ಈ ಸರ್ತಿ ನಾವು ಕೆಳವೆ ಮಾಡಿದ್ದು. ಸಾಧಕರಿಗೆ ಸನ್ಮಾನ ನಾವು ಯಾವಾಗಲೂ ಮಾಡುವಂಥದ್ದು. ಯಾರು ಸಾಧಕರೊಳಿ ಹುಡುಕುವಾಗ ಹಿರಿಯರು ನಮ್ಮ ಸುತ್ತವೇ ಇದ್ದು ನಾವು ಇಷ್ಟು ಸಮಯ ಗುರುತಿಸದೇ ಇದ್ದವು ಸಿಕ್ಕಿದ್ದದು ನಮ್ಮ ಭಾಗ್ಯ.
ಶ್ರೀಧರ ಕೇಶವ ನಾರಾಯಣ.
ಹೇ ವಿಠಲ ಪಾಂಡುರಂಗ, ಏನಿದು ನಿನ್ನ ಪರೀಕ್ಷೆ? ಅಡಿಗೆ ಕೋಣೆಯಲ್ಲಿ ಒಂದು ಹಿಡಿ ಕಾಳು ಅಕ್ಕಿ ಇಲ್ಲ ಎಂದು ಜೀಜಾಬಾಯಿ ಏನಾದರೂ ಮಧ್ಯಾಹ್ನಕ್ಕೆ ಅಕ್ಕಿ ಬೇಳೆ ವ್ಯವಸ್ಥೆ ಮಾಡಿ ಅನ್ನುತ್ತಾ ನಾನು ಕಾಡಿಗೆ ಹೋಗಿ ಕಟ್ಟಿಗೆ ತರುತ್ತೇನೆ ಅಂದಿದ್ದಾಳೆ. ಅವಳು ಬರುವಷ್ಟರೊಳಗೆ ಏನಾದರೂ ಮಾಡಬೇಕು. ಮಕ್ಕಳು ಪಾಪ ಅವರಿಗೆ ಏನು ಗೊತ್ತಿಲ್ಲ, ಆಡಲು ಹೋಗಿದ್ದಾರೆ. ಅವರು ಬರುವ ಮೊದಲೇ ಅಡಿಗೆ ಕೋಣೆಯಲ್ಲಿ ಬಿಸಿ ಬಿಸಿ ಅನ್ನ ತಯಾರಾಗಬೇಕು. ಏನು ಮಾಡೋಣ? ಮೂರು ಮನೆ ಬೇಡಿಯಾದರೂ ಅನ್ನ ಅಕ್ಕಿ ಬೇಳೆ ತರ್ತೇನಂತೆ. ವಿಠಲ ಪಾಂಡುರಂಗ, ವಿಠಲ ಪಾಂಡುರಂಗ.
ಅಮ್ಮ ತಾಯೇ, ಯಾರಿದ್ದೀರಿ ಮನೆಯಲ್ಲಿ? ಯಾರಿದ್ದೀರಿ ಅಮ್ಮ?
ಏನಮ್ಮ, ಯಾರು ನೀವು, ಏನು ಬಂದಿದ್ದೀರಿ?
ನಾನೊಬ್ಬ ಕಡು ಬಡವಿ, ನನಗೇನಾದರೂ ಸಹಾಯ ಮಾಡುವಿರಾ ಎಂದು ಬಂದಿದ್ದೇನೆ.
ಹೌದೇ, ನನ್ನ ಪತ್ನಿ ಮನೆಯಲ್ಲಿಲ್ಲ, ಕಾಡಿ ಕಟ್ಟಿಗೆ ತರಲು ಕಾಡಿಗೆ ಹೋಗಿದ್ದಾಳೆ. ಮಧ್ಯಾಹ್ನ ಮನೆಗೆ ಬಂದು ಅಡಿಗೆ ಮಾಡಿ ಬಿಸಿ ಬಿಸಿ ಊಟ ಮಾಡಿ ಆಮೇಲೆ ನೀಡಿದರೆ ಸಾಕೆ?
ನನಗೇನು ಬಿಸಿ ಊಟಗಳು ಬೇಡಮ್ಮ, ಖಾಲಿ ಒಂದು ನನ್ನ ಸೀರೆ ಎಲ್ಲ ಹಳೆಯದಾಗಿದೆ, ಒಂದು ಸೀರೆ ಇದ್ದರೆ ಕೊಡಿ ಅಷ್ಟೇನೆ.
ಹೌದೇ?
ಸಂತೋಷ,
ನನ್ನ ಹೌದೇ ನನ್ನ ಪತ್ನಿಯ ಸೀರೆ ಇದೆಯಾ ನೋಡಿ ಬರ್ತೇನೆ. ಓಹೋ, ಇಲ್ಲೇ ಇದೆಯಲ್ಲ, ತೆಗೆದುಕೊಳ್ಳಿ ಅಮ್ಮ.
ತುಂಬಾ ಸಂತೋಷ. ಒಂದು ಕೇಳಿದೆ, ಎರಡು ಸೀರೆಗಳನ್ನು ಕೊಟ್ಟಿರಲ್ಲ, ಒಳ್ಳೆಯದಾಗಲಿ, ಒಳ್ಳೆಯದು, ಸಂತೋಷ. ಬರುತ್ತೇನೆ.
ಹೋಗಿ ಬನ್ನಿ ಅಮ್ಮ. ನಾರಾಯಣ ನಾರಾಯಣ.
ಅಬ್ಬಾ, ಏನು ಸೆಕೆ, ಕಡು ಬಿಸಿಲು, ಕಡು ಬಿಸಿಲು, ಏನು ಸೆಕೆ.
ಹೌದೇ, ಕಾಡಿಯಿಂದ ಕಾಡಿನಿಂದ ಕಟ್ಟಿಗೆ ತಂದು ಈಗ ಸೆಕೆ ಆಯ್ತೆ, ಒಂದು ಸ್ನಾನ ಮಾಡ್ಬೋದಲ್ಲ?
ಹಾ, ಸ್ನಾನ ಮಾಡಿ ಬರುತ್ತೇನೆ. ಅಯ್ಯೋ, ನನ್ನ ಸೀರೆ ಇಲ್ಲ, ಸೀರೆ ಎಲ್ಲಿ ಹೋಯ್ತು?
ಓ ಜೀಜಾಬಾಯಿ, ನನಗೆ ಹೇಳಲು ಮರೆತು ಹೋಯಿತು. ನೀನು ಕಾಡಿಗೆ ಹೋಗುವಾಗ ಒಂದು ಮಹಿಳೆ, ಏನೂ ಇಲ್ಲ, ನಾನು ಬಡವಿ, ಒಂದು ಸೀರೆಯನ್ನಾದರೂ ಕೊಡಿ ಅಂದಳು. ಅಲ್ಲಿ ತೂಗು ಹಾಕಿದ್ದ ನಿನ್ನ ಎರಡು ಸೀರೆಯನ್ನು ಕೊಟ್ಟು ಬಿಟ್ಟೆ.
ಅಯ್ಯೋ ದೇವ, ನನ್ನ ಹತ್ರ ಇದ್ದದ್ದು ಎರಡೇ ಸೀರೆ, ಆ ಸೀರೆಯನ್ನು ಕೊಟ್ಟು ಬಿಟ್ಟಿರಾ? ಏನು ಮಾಡಲಿ ನಾನು?
ಚಿಂತಿಸಬೇಡ, ವಿಠಲನಿದ್ದಾನೆ, ವಿಠಲನಿದ್ದಾನೆ.
ವಿಠಲ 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 ವಿಠಲ, ಯಾವಾಗ ನೋಡಿದರೂ ವಿಠಲ. ವಿಠಲನ ನೆಪದಲ್ಲಿ ಮನೆಯಲ್ಲಿರುವ ಎಲ್ಲ ಸಾಮಾನುಗಳನ್ನು ಮಾರಿ ತಿಂದಾಯಿತು. ಈ ಉಳಿದದ್ದು ನನ್ನ ಎರಡೇ ಸೀರೆ, ಅವುಗಳನ್ನು ಮಾರಿಬಿಟ್ಟಿರಾ? ನಾನೇನು ಮಾಡಲಿ? ನಿಲ್ಲಿ, ಈಗ ನಿಮಗೆ ಬುದ್ಧಿ ಕಲಿಸ್ತೇನೆ. ಈಗಲೇ ದೇವಸ್ಥಾನಕ್ಕೆ ಹೋಗಿ ಆ ವಿಠಲನನ್ನು ವಿಚಾರಿಸಿಯೇ ಬರ್ತೇನೆ.
ಅಯ್ಯೋ, ಇವಳನ್ನು ನಂಬಲಿಕ್ಕೆ ಆಗುದಿಲ್ಲಪ್ಪ. ದೇವಸ್ಥಾನದಲ್ಲಿ ಹೋಗಿ ಏನು ರಂಪ ಮಾಡ್ತಾಳೋ ನಾನು ನೋಡ್ತೇನೆ.
ಇಂದು ಶ್ರೀನಿವಾಸಾಚಾರ್ಯರ ಮಗಳ ಮದುವೆ. ಏನು ಗಮ್ಮತ್ತು ಕೇಳ್ತೀರಾ? ಹೋಳಿಗೆ, ಪಾಯಸ, ಲಡ್ಡು, ಜಿಲೇಬಿ, ಚಿರೋಟಿ, ಭೂರಿ ಭೋಜನ. ಅದು ಅಲ್ಲದೆ ನಮಗೆ ಹೋದ ಎಲ್ಲ ಸುಮಂಗಲಿಯರಿಗೆ ಒಳ್ಳೊಳ್ಳೆ ಸೀರೆ ಕೊಟ್ಟಿದ್ದಾರೆ ನೋಡಿ. ಹೇಗಿದೆ ನನ್ನ ಸೀರೆ? ಚೆನ್ನಾಗಿದೆ ಅಲ್ಲ? ಹೇಗಿದೆ? ಚೆನ್ನಾಗಿದೆ ಅಲ್ಲ? ನೋಡಿ, ಅದು ಅಲ್ಲದೆ ಅಲ್ಲಿ ಒಂದು ನಾಲ್ಕು ಸೀರೆ ನನ್ನ ಹತ್ರ ಕೊಟ್ಟರು. ಕೊಟ್ಟು ಹೇಳಿದ್ರು, ನೀವು ಯಾರಾದರೂ ಒಳ್ಳೆ ದೈವ ಭಕ್ತ ಸುಮಂಗಲಿ ಇದ್ರೆ ಅವರಿಗೆ ಕೊಡಬೇಕು ಅಂತೇಳಿ. ನಾನೆಣಿಸಿದೆ ನನಗೇ ಕೊಟ್ರಾ ಅಂತೇಳಿ. ಅಲ್ಲ ಅಂತೆ, ನೋಡುವ ಇನ್ನು ಯಾರು ಸಿಗ್ತಾರೆ ಅಂತೇಳಿ, ಯಾರಿಗಾದರೂ ಕೊಡಬೇಕು ನಾನೀಗ ಈ ಸೀರೆಗಳನ್ನು. ನೋಡ್ತೇನೆ ಯಾರಾದರೂ ಬರ್ತಾರಾ ಅಂತೇಳಿ.
ಆಚಾರ್ಯರ ಪತ್ನಿ ಬರುತ್ತಾ ಇದ್ದಾರೆ, ಮತ್ತೆ ವಿಠಲನನ್ನು ವಿಚಾರಿಸಿಕೊಳ್ತೇನೆ.
ಓ ಜೀಜಾಬಾಯಿ ಅವರೇ, ನಮಸ್ಕಾರ, ಹೇಗಿದ್ದೀರಿ?
ನಮಸ್ತೆ ನಮಸ್ತೆ. ಆರಾಮ ಆರಾಮ.
ನೀವು ಯಾಕೆ ಇವತ್ತು ಆಚಾರ್ಯರ ಮಗಳ ಮದುವೆಗೆ ಬರಲಿಲ್ಲ?
ನಮ್ಮ ಕಷ್ಟ ನಮಗೆ ಗೊತ್ತು, ಇವರಿಗೇನು?
ನೋಡಿ ಜೀಜಾಬಾಯಿ ಅವರೇ, ನನ್ನ ಸೀರೆ ಹೇಗಿದೆ? ಚೆನ್ನಾಗಿದೆ ಅಲ್ಲ?
ನಮಗೆ ಅಲ್ಲಿ ಹೋದವರಿಗೆ ಎಲ್ಲರಿಗೆ ಸಹ ಒಳ್ಳೊಳ್ಳೆ ಸೀರೆ ಕೊಟ್ಟಿದ್ರು. ಮತ್ತೆ ಜೀಜಾಬಾಯಿ ಅವರೇ, ನೀವು ಬೇಜಾರ ಮಾಡಬೇಡಿ. ನೋಡಿ, ನನ್ನ ಹತ್ರ ನಾಲ್ಕು ಸೀರೆ ಕೊಟ್ಟಿದ್ದಾರೆ. ಕೊಟ್ಟು ಹೇಳಿದ್ರು, ಯಾರಾದರೂ ಒಳ್ಳೆ ದೈವ ಭಕ್ತ ಸುಮಂಗಲಿಗೆ ನೀವು ಇದನ್ನು ಕೊಡಿ ಅಂತೇಳಿ. ಇಲ್ಲಿ ನಮ್ಮ ಊರಲ್ಲಿ ನಿಮ್ಮನ್ನು ಮತ್ತೆ ತುಕಾರಾಮರನ್ನು ಬಿಟ್ಟರೆ ಒಳ್ಳೆ ದೈವ ಭಕ್ತರು, ಯಾವಾಗಲೂ ದೈವ ಚಿಂತನೆಯಲ್ಲಿರುವವರು ಯಾರಿದ್ದಾರೆ ಹೇಳಿ? ನೀವು ಯಾವಾಗಲೂ ವಿಠಲನ ಚಿಂತೆಯಲ್ಲಿ ಇರುವವರು. ಸಂತ ತುಕಾರಾಮರು ಸಹ ನೀವು ಕೂಡ ಹಾಗೇನೆ. ಆದ್ರಿಂದ ಈ ಸೀರೆಗಳನ್ನು ಪಡಿಲಿಕ್ಕೆ ನೀವೇ ಅರ್ಹರು. ದಯವಿಟ್ಟು ಸ್ವೀಕರಿಸಿ.
ನೋಡಿದೆಯಾ ಜೀಜಾಬಾಯಿ, ವಿಠಲ್ನ ಮಹಿಮೆಯನ್ನು ನೋಡಿದೆಯಾ? ನಿನ್ನ ಎರಡು ಹಳೆ ಸೀರೆಗೆ ನಾಲ್ಕು ಹೊಸ ಸೀರೆ ಬಂತಲ್ಲವೇ?
ದಯವಿಟ್ಟು ಕ್ಷಮಿಸಿ, ನನಗೆ ವಿಠಲನ ಮಹಿಮೆ ಗೊತ್ತಿರಲಿಲ್ಲ. ವಿಠಲನ ಮಹಿಮೆಯನ್ನು ನೀವು ಸಾಕ್ಷಿ ಸಮೇತ ನನಗೆ ತೋರಿಸಿಕೊಟ್ಟದಕ್ಕೆ ಧನ್ಯವಾದಗಳು.
ಹಾಗಾದರೆ ನಾವು ನಾವು ಹೇಗೂ ದೇವಸ್ಥಾನದಲ್ಲಿ ಇದ್ದೇವೆ, ಗರ್ಭಗುಡಿಯಲ್ಲಿರುವ ವಿಠಲನನ್ನು ಒಂದು ಧ್ಯಾನ ಮಾಡಿಕೊಂಡು ಹೋಗೋಣವೇ? ಅಮ್ಮ, ನೀವು ಬನ್ನಿ ನಮ್ಮೊಡನೆ.
ಆಗ್ಬೋದಾ?
ಜೈ ಜೈ ವಿಠಲ
ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ, ಜೈ ಜೈ ವಿಠಲ ಪಾಂಡುರಂಗ, ಜಯ ಹರಿ ವಿಠಲ ಪಾಂಡುರಂಗ.
ಜೀಜಾಬಾಯಿ, ಜೀಜಾಬಾಯಿ, ಏನಿದು ಮಹದಾಶ್ಚರ್ಯ! ಇವರು ನಮ್ಮ ಮನೆಗೆ ದಾನ ಕೇಳಲು ಬಂದ ಮಹಿಳೆ ಬೇರೆ ಯಾರು ಅಲ್ಲ, ಶ್ರೀಮನ್ ನಾರಾಯಣನೇ ಬಂದಿದ್ದಾರೆ.
ಹೌದೇ?
ಮಹಿಳೆಯ ರೂಪದಲ್ಲಿ ಬಂದಿದ್ದಾರೆ ಕಣೆ. ಧನ್ಯೋಸ್ಮಿ ಧನ್ಯೋಸ್ಮಿ.
ಪ್ರೀತಿಯ ಬಂಧುಗಳೇ, ನಾವು ನಮ್ಮ ಜೀವನದಲ್ಲಿ ಅನೇಕ ಸಮಸ್ಯೆಗಳನ್ನು ದಿನನಿತ್ಯ ಎದುರಿಸ್ತಲೇ ಇರ್ತೇವೆ. ಆಗ ನಾವು ಭಗವಂತನನ್ನು ದೃಢವಾಗಿ ನಂಬಿದರೆ ಪವಾಡ ಸದೃಶವಾಗಿ ಅದನ್ನು ದೇವರು ಪರಿಹರಿಸುವುದು ಖಂಡಿತ ಎಂಬುದು ಈ ಕಿರುನಾಟಕದಲ್ಲಿ ನೋಡಿದಿರಿ. ಸಹಾಯ ಮಾಡಲು ಸ್ವಂತ ಸ್ವತಃ ಭಗವಂತ ನಿಜ ರೂಪದಲ್ಲಿ ಬರಬೇಕೆಂದಿಲ್ಲ, ಬದಲಾಗಿ ವಿವಿಧ ರೂಪದಲ್ಲಿ. ಉದಾಹರಣೆಗೆ ತುಕಾರಾಮರ ಮನೆಗೆ ಅವರ ಭಕ್ತಿಯನ್ನು ಪರೀಕ್ಷಿಸಲು ಮಹಿಳೆಯ ರೂಪದಲ್ಲಿ ಬಂದಂತೆ ಭಗವಂತ ದೃಢ ಭಕ್ತಿ ಇರುವ ಭಕ್ತರ ಕಷ್ಟಗಳನ್ನು ಯಾವುದಾದರೂ ರೂಪದಲ್ಲಿ ಬಂದು ಪರಿಹರಿಸುತ್ತಾನೆ. ಗುಡಿಯಲ್ಲಿ ನಿಂತು ಸಲಹುವನು ಅವನೇ, ಗುಡಿಸಲಲ್ಲಿ ಬಂದು ಬೇಡುವನು ಅವನೇ. ಹಾಗಾಗಿ ದೇವರಿದ್ದಾರೆ, ನಮ್ಮಲ್ಲಿ ಕಷ್ಟಗಳನ್ನು ನಮ್ಮಲ್ಲಿ ಇರುವ ಕಷ್ಟಗಳನ್ನು ಅವನು ಪರಿಹರಿಸುತ್ತಾನೆ ಎಂಬ ನಂಬಿಕೆಯಿಂದ ಮುನ್ನಡೆಯೋಣ. ನಮ್ಮ ಕೈಲಾದಷ್ಟು ದೀನ ದಲಿತರಿಗೆ ಸಹಾಯ ಮಾಡೋಣ, ತನ್ಮೂಲಕ ದೇವರ ಕೃಪಾ ಕಟಾಕ್ಷಕ್ಕೆ ಒಳಗಾಗೋಣ. ಧನ್ಯವಾದಗಳು.
ತನಿಷಾ ಭಟ್ ಕಾಕುಂಜೆ ಇದೀಗ ಕೆಲವು ಸರಳ ಹಾಗೂ ಕ್ಲಿಷ್ಟಕರ ಯೋಗಾಸನಗಳ ಪ್ರದರ್ಶನ ಮಾಡ್ತಾ ಇದ್ದು.
ಮುಂದೆ ಜಾನು ಶೀರ್ಷಾಸನ, ಇದು ಒಂದು ಸರಳ ಆಸನ. ಇದರಲ್ಲಿ ಇನ್ನೊಂದು ಪ್ರಕಾರ ಪರಿವೃತ್ತ ಜಾನು ಶೀರ್ಷಾಸನ. ಮುಂದಿನದು ಪದ್ಮಾಸನ. ಮುಂದೆ ಮಹಾ ಮುದ್ರಾಸನ. ಮುಂದಿನದು ಏಕಪಾದ ಸ್ಕಂದಾಸನ. ವಾಮದೇವಾಸನ. ಮುಂದೆ ಧನುರಾಸನ, ಇದು ಒಂದು ಸರಳ ಆಸನ. ಮುಂದಿನದು ಊರ್ಧ್ವ ಧನುರಾಸನ. ಪೂರ್ಣ ಧನುರಾಸನ. ಮುಂದೆ ತೋಳಾಸನ, ಇದು ಪದ್ಮಾಸನ ಜೋಕಾಲಿ ಆಡೋದು. ಹೆಚ್ಚಿನ ಮಕ್ಕಳು ಇದರ ಮಾಡಿ ಗೊಂತಿಕ್ಕು. ನೆಕ್ಸ್ಟ್ ಗರ್ಭಪಿಂಡಾಸನ. ಮುಂದೆ ಬಕಾಸನ. ಮುಂದೆ ಕರ್ಣಪೀಡಾಸನ, ಹಲಾಸನದ ಮುಂದಿನ ಭಾಗ ಇದು. ಹಲಾಸನ ಸಾಧಾರಣ ಎಲ್ಲರಿಗೂ ಗೊಂತಿಕ್ಕು. ನಂತರ ಸರ್ವಾಂಗಾಸನ. ನೆಕ್ಸ್ಟ್ ಶೀರ್ಷಾಸನ. ಶೀರ್ಷಾನ ಶೀರ್ಷಾಸನಕ್ಕೆ ಕಿಂಗ್ ಆಫ್ ಆಸನಾಸ್ ಹೇಳ್ತವು, ತುಂಬ ಬ್ಯಾಲೆನ್ಸ್ ಬೇಕು.
ಇದರಲ್ಲಿ ಒಂದೆರಡು ಪ್ರಕಾರ ಮಾಡಿ ತೋರಿಸ್ತಾ ಇದ್ದು. ಹಾಗೆ ಶೀರ್ಷ ಪದ್ಮಾಸನ ಕೂಡ ಮಾಡ್ತಾ ಇದ್ದು. ಉಪವಿಷ್ಟ ಕೋನಾಸನ, ಅದರಲ್ಲಿ ವೇರಿಯೇಷನ್, ಮತ್ತು ಸಮಕೋನಾಸನ. ಇನ್ನು ಅಶ್ವ ಸಂಚಾಲನ ಆಸನ. ಇನ್ನೊಂದು ಕ್ಲಿಷ್ಟಕರವಾದ ಆಸನ ಹನುಮಾನಾಸನ. ಇನ್ನು ಕೊನೆಯದಾಗಿ ಗಂಡ ಬೇರುಂಡಾಸನ. ಇದುವರೆಗೆ ತಾಳ್ಮೆಯಿಂದ ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿದ್ದೀರಿ, ಧನ್ಯವಾದಗಳು.
ತನಿಷಾ, ನೀನ್ ಮಾಡಿದ ಆಸನಗಳನ್ನು ನೋಡುವಾಗ ಇಲ್ಲಿಪ್ಪ ಹೆಂಗಕ್ಕೆಲ್ಲ ಅನ್ನಿಸಿದ್ದು ಹೇಳಿದ್ರೆ, ಅಯ್ಯೋ ಅಂದು ಆರಂಭ ಮಾಡಿದ ಹೆಂಗ ಮುಂದುವರಿಸುತ್ತಿದ್ದರೆ ಕೆಲವಾದ್ರೂ ಮಾಡ್ಲಾಗುತ್ತಿತ್ತಾನೆ ಹೇಳಿ. ಆಗ ಅತಿಥಿಗಳು ಹೇಳಿದ ಹಾಗೆ ಗೊತ್ತಿರುವ ಎಲ್ಲ ಒಳಿತನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲದೆ ಹೋದ್ರು ನಾವು ಆರಂಭಿಸಿದ ಕಾರ್ಯಗಳಲ್ಲಿ ಅರ್ಧದಷ್ಟನ್ನಾದ್ರೂ ಮುಂದುವರಿಸಿದ್ರೆ ಖಂಡಿತಕ್ಕೂ ನಮ್ಮನ್ನ ಮೀರಿಸುವವರು ಯಾರೂ ಇಲ್ಲದ ಉನ್ನತಿಯನ್ನ ನಾವು ಸಾಧಿಸ್ಲಿಕ್ಕೆ ಸಾಧ್ಯ ಉಂಟು. ಯಾಕೆಂದ್ರೆ ಆರಂಭ ಅಷ್ಟು ಸರಿ ಮಾಡಿರ್ತೇವೆ ನಾವು, ಹೆಚ್ಚಿನದು ಅಂತ್ಯ ಕಾಣೋದೇ ಇಲ್ಲ.
ನನಗೆಲ್ಲ ನೀನೇ ಅಮ್ಮ.
ಬರೆದರೆ ಮುಗಿಯದ ಪುಸ್ತಕ ನೀನು, ಬಾಳಲ್ಲಿ ನಾ ಕಂಡ ದೇವತೆ ನೀನು. ಬರೆದರೆ ಮುಗಿಯದ ಪುಸ್ತಕ ನೀನು, ಬಾಳಲ್ಲಿ ನಾ ಕಂಡ ದೇವತೆ ನೀನು. ಬಿಗಿದಪ್ಪಿಕೋ ಎನ್ನ ನೀಡು ನೀ ಕರವ, ಬೀರು ನೀ ನನ್ನಲ್ಲಿ ಮಮತೆಯ ಸುಗಂಧವ. ಭುಜದಲ್ಲಿ ನನ್ನನ್ನು ಲಾಲಿ ಹಾಡಿ ಮಲಗಿಸಿ, ಭೂತಾಯಿಯಂತೆ ನೀ ಕಷ್ಟಗಳ ಸಹಿಸಿ, ಬೆಂಬಲವ ನೀಡಿ ಬಾಳ ಪಯಣದಿ ಮುನ್ನಡೆಸಿ, ಬೇರೂರಲು ಜಗದಲ್ಲಿ ಪಾಠವ ಕಲಿಸಿ. ಬೈಗುಳ ಏನೆಂದು ಅರಿಯದೆ ನಾ ಬೆಳೆದೆ, ಬೊಗಸೆ ತುಂಬ ಮಮತೆಯ ಮಡಿಲಲ್ಲಿ ಕಳೆದೆ. ಭೋರ್ಗರೆವ ಮಳೆ ಗಾಳಿ ನಿನಗೆ ಲೆಕ್ಕಕ್ಕಿಲ್ಲ, ಬೊಟ್ಟು ಮಾಡಿ ಹೇಳಲು ಕಿಂಚಿತ್ತೂ ಸ್ವಾರ್ಥವಿಲ್ಲ. ಭೌತಿಕವಾಗಿ ಜನ್ಮ ಪಡೆದೆ ನಿನ್ನಿಂದಲೇ, ಬಂದಿಯಾಗಿಸಿ ನನ್ನನ್ನೇ ಅಕ್ಕರೆಯಿಂದಲೇ. ಬಹುಶಃ ಈ ಜನ್ಮ ಸಾಲದು ನಿನ್ನ ಋಣ ತೀರಿಸಲು, ಬಾನು ಕೂಡ ಚಿಕ್ಕದು ನಿನ್ನ ಜೊತೆ ಹೋಲಿಸಲು.